ಗ್ರಾಮೀಣ ಭಾಗದ ರೈತರ ಮಕ್ಕಳಿಗೆ ಕಡಿಮೆ ಶುಲ್ಕದಲ್ಲಿ ಉತ್ತಮ ಶಿಕ್ಷಣ ಕೊಡುತ್ತಿರುವ ಹುದ್ದಾರ ಶಿಕ್ಷಣ ಸಂಸ್ಥೆಯ ಕಾರ್ಯ ಅಭಿನಂದನಾರ್ಹವಾಗಿದೆ ಎಂದು ಯುವ ಮುಖಂಡ ಚಿದಾನಂದ ಸವದಿ ಹೇಳಿದರು. ಅವರು ಹುದ್ದಾರ ಶಿಕ್ಷಣ ಸಂಸ್ಥೆಯ ನೂತನ ಶಾಲಾ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಾ, ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವ ಉದ್ದೇಶದಿಂದ ವಿಜಯ ಹುದ್ದಾರ ಪ್ರಾರಂಭಿಸಿರುವ ಹುದ್ದಾರ ಶಿಕ್ಷಣ ಸಂಸ್ಥೆ ಹೊಸ ಕಟ್ಟಡದಲ್ಲಿ ಮತ್ತಷ್ಟು ಎತ್ತರೆತ್ತರಕ್ಕೆ ಬೆಳೆಯಲಿ, ಈ ಸಂಸ್ಥೆಯು ರಾಜ್ಯದಲ್ಲಿ ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಬೆಳೆಯಲಿ ಹಾಗೂ ನಾನೂ ಕೂಡ ಈ ಸಂಸ್ಥೆಯ ಜೊತೆ ಇದ್ದು ಅಗತ್ಯವಿರುವ ಸಹಾಯ ಸಹಕಾರ ಮಾಡುತ್ತೇನೆ ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಧುರೀಣರಾದ ಎಸ್ಕೆ ಬುಟಾಳಿ, ರವಿ ಪೂಜಾರಿ, ರಾವಸಾಬ ಐಹೊಳೆ ಮಾತನಾಡಿ, ನಾವು ಯಾವತ್ತೂ ಹುದ್ದಾರ ಶಿಕ್ಷಣ ಸಂಸ್ಥೆಯ ಬೆಂಬಲಕ್ಕೆ ಇರುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ಅಸ್ಲಂ ನಾಲಬಂದ, ರಾಜು ಆಲಬಾಳ, ಗ್ರಾಮ ಪಂಚಾಯತ್ ಸದಸ್ಯ ಪರಶುರಾಮ ಸೋನಕರ, ಸಂಸ್ಥೆಯ ಆಡಳಿತ ಅಧಿಕಾರಿ ಸಂಜಯ ಕುಲಕರ್ಣಿ, ಮಾದೇವ ಮಡಿವಾಳ, ಧುರೀಣರಾದ ಸಂತೋಷ ಕಾಳೇಲಿ, ಆಯ್ಕೆ ಕುಂಬಾರ, ಮುಖ್ಯೋಧ್ಯಾಪಕರು ಶ್ರೀದೇವಿ ಜಾಧವ, ಕಾರ್ಯದರ್ಶಿ ಪೂರ್ಣಿಮಾ ಹುದ್ದಾರ ಸೇರಿದಂತೆ ಶಿಕ್ಷಕ, ಶಿಕ್ಷಕಿಯರು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನೀವು ಹಿಡ್ರಿ.
ಚಿದಾನಂದ.
ಹಾ, ಹೊಡ್ರಿ.
ಬಹುಶಃ ವಿಜಯನ ಹುದ್ದಾರ, ಬಹುಶಃ ಈ ಶಿಕ್ಷಣ ಸಂಸ್ಥೆಯು ಕೂಡ ರಾಜ್ಯದಲ್ಲಿ ಒಂದು ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಬೆಳೀಲಿ ಅಂತ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಈ ಶಿಕ್ಷಣ ಸಂಸ್ಥೆಗೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ನಿಮ್ಮ ಜೊತೆಗೆ ನಿಂತು ನಾವು ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಶಿಕ್ಷಣ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ಈ ಭಾಗದ ರೈತನ ಮಕ್ಕಳಿಗೆ ವಿದ್ಯಾದಾನ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಕೆಲಸ ತಾವು ಪ್ರಾರಂಭ ಮಾಡಿದರೆ, ಬಹುಶಃ ಗುಂಡದ ಲಕ್ಷ್ಮೀ ದೇವಸ್ಥಾನದಿಂದ ಈ ಒಂದು ಲಕ್ಷ್ಮಿ ಮತ್ತು ಸರಸ್ವತಿ ಈ ಶಿಕ್ಷಣ ಸಂಸ್ಥೆಯೊಳಗೆ ಕಾಲ ಕಟ್ಕೊಂಡು ಬೀಳ್ತಾಳಂತ ಸಂದರ್ಭ, ಹಿರಿಯರ ಸಹಾಯ ಸಹಕಾರ ಈ ಶಿಕ್ಷಣ ಸಂಸ್ಥೆ ಮೇಲೆ ಇರಲಿ ಅಂತ ಸಂದರ್ಭದಲ್ಲಿ ಕೇಳಿಕೊಂಡು, ಶಿಕ್ಷಣ ಸಂಸ್ಥೆ ಜೊತೆಗೆ ನಾವು ಕೂಡ ಆಡಳಿತ ಮಂಡಳಿ ನಿರ್ಲಿ ಒಂದು ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಬೆಳೀಲಿಕ್ಕೆ.
ಹಂಗ ತಾಯಿ ಪುಣ್ಯ ಇತ್ತಪ್ಪ ಅಂತಂದ್ರೆ ಇಂಥ ಹುದ್ದಾರ್ ಸರ್ ಅಂತ ಸುಶೀಲವಂತ ಮಕ್ಕಳು ಹುಟ್ಟುತ್ತಾರೋ. ತಂದೆ ಪುಣ್ಯ ಇತ್ತಂದ್ರೆ ಜಗತ್ತಿನೊಳಗೆ ಕೀರ್ತಿ ಮಾಡುವಂತ ಮಕ್ಕಳು ಹುಟ್ಟುತ್ತಾರ. ಹಂಗ ಹಿರಿಯರ ಪುಣ್ಯ ಇತ್ತಪ್ಪ ಅಂತಂದ್ರೆ ಇಂಥ ಒಂದು ಕಟ್ಟಡ, ಇಂಥ ಒಂದು ಬಡವರ ಒಂದು ಸಹಾಯ ಮಾಡುವಂತ, ಬಡವರಿಗೆ ಒಂದು ಅನುಕೂಲ ಆಗುವಂತ ಕೆಲಸಗಳನ್ನು ಮಾಡುವಂತ ಅಂತ ಮಕ್ಕಳು ಹುಟ್ಟುತ್ತಾರೆ. ಅದಕ್ಕೆ ಅಂತ ಒಂದು ಸದ್ಗುರು ಅವಾಗ ನಮ್ಗೆ ಹುದ್ದಾರ್ ಸರ್ ಕೊಟ್ಟಾರ. ಅವರಲ್ಲಿ ಇರುವಂತ ಒಂದು ಭಕ್ತಿ, ಆ ಭಗವಂತ ಅವ್ರಿಗೆ ಮಾಡುವಂತ ಕೆಲಸದಲ್ಲಿ ಇನ್ನೂ ಅಂತ ಅಷ್ಟೈಶ್ವರ್ಯ ಮತ್ತು ಇನ್ನೂ ಇಂಥ ಒಂದು 10 ಸಾಲಿ ತೆಗೆಯುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ.